ಇವತ್ತು ಏನು ಅಯೋಧ್ಯದಿಂದ ಬಂದಿರುವಂತ ಅಕ್ಷಂತೆಗಳು ಪ್ರತಿಯೊಂದು ಮನೆ ಮನೆಗೂ ತಲುಪಿಸ್ಬೇಕಂತ ನಮ್ಮ ಹಿಂದೂ ಪರಿಷತ್ತಿಂದ ಒಂದು ಸಂಕಲ್ಪ. ಅದರಿಂದ ಪ್ರತಿಯೊಂದು ಮನೆಗೂ ತಲುಪಿಸ್ಬೇಕು ಅಂತ ಈ ಒಂದು ಬೆಳ್ಳಿ ರಥ ಯಾತ್ರೆಯನ್ನ ಶ್ರೀರಾಮ ಲಕ್ಷ್ಮಣ ಆಂಜನೇಯ ವಿಗ್ರಹನ ಮನೆ ಮನೆ ಮನೆಗೂ ತಲುಪಿಸ್ಬೇಕು ಅಂತ ಅಕ್ಷಂತೆಗಳನ್ನ ಈ ಒಂದು ರಥ ಮೂಲಕ ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವಂತಹ ಕಮ್ಮಸಂದ್ರ, ಸೀನ್ಬಂಡಲ್ಲಿ, ಚೆನಕ್ಪಲ್ಲಿ, ಎರ್ನಾಗ್ನಲ್ಲಿ, ರೆಡ್ಡಲ್ಲಿ, ಕೆದರಿಂಗೌಡನಕೋಟೆ, ಪೆಡದಂಪಲ್ಲಿ, ನಾಗಶೆಟ್ಟಲ್ಲಿ, ಗೊರಶಿನಲ್ಲಿ, ಕಗ್ನಲ್ಲಿ, ಬ್ಯಾಟ್ರಾಯನಲ್ಲಿ, ಬೊಮ್ಮಂಡಲ್ಲಿ ಈ ಹನ್ನೆರಡು ಹಳ್ಳಿಗಳಿಗೂ ಈ ಬೆಳ್ಳಿ ರಥವನ್ನು ಪ್ರತಿಯೊಂದು ಹಳ್ಳಿಗೂ ಹೋಗ್ಬಿಟ್ಟು ಪ್ರತಿಯೊಂದು ಊರಿನ ಮುಖ್ಯಸ್ಥರು, ದೊಡ್ಡವರು, ಚಿಕ್ಕವರು ಎಲ್ರೂ ಒಟ್ಟುಗೂಡಿಸಿ ಅಕ್ಷಂತೆಗಳು, ಫೋಟೋಗಳು ಅವ್ರ ಕೈಗೆ ಕೊಟ್ಟು ಪೂಜೆಗೆ ನೋಡ್ತಾ ಇದ್ದೀರಾ. ವಿಭ್ರಂಜನೆಯಿಂದ ಇವತ್ತೇ ಅಯೋಧ್ಯದಿಂದ ನಮ್ಮ ನರೇಂದ್ರ ಮೋದಿ ಅವರು ಇವತ್ತಿಂದ ಉಪವಾಸವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಇಪ್ಪತ್ತೆರಡನೇ ತಾರೀಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಯೋಧ್ಯೆ ಪ್ರತಿಷ್ಠಾಪನೆ ಇರೋದಕ್ಕೋಸ್ಕರ ಇವತ್ತಿಂದನೇ ನಮ್ಮ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಾ ಇದ್ದಾರೆ. ನಮ್ಗೆ ಇವತ್ತು ನಾವು ಚಿಕ್ಕವರು, ಸುಮಾರು ಐನೂರು ವರ್ಷದ ಇತಿಹಾಸ, ಸುಮಾರು ಎಷ್ಟೋ ಪ್ರಾಣ ಇದಾಗಿದೆ. ಏನು ಈ ಅಯೋಧ್ಯೆಗೋಸ್ಕರ ರಕ್ತ ಚೆಲ್ಲಿದ್ದಾರೆ. ಇವತ್ತು ನಮ್ಮ ನರೇಂದ್ರ ಮೋದಿ ಕೈಯಿಂದ ನಮ್ಮ ಎಲ್ಲ ಹಿಂದೂ ಬಾಂಧವರಿಂದ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ಉದ್ಘಾಟನೆಗೆ ಸಕಲ ಸಿದ್ಧತೆ ನೋಡ್ತಾ ಇದ್ದೀರಿ. ವೈಭೋಗ. ಮೊದಲು ನಾವು ಹೋಗಿದ್ರಿ, ಅಯೋಧ್ಯೆಗೆ ಹೋಗಿದ್ದೀರಿ, ಒಂದು ಎರಡು ವರ್ಷಕ್ಕೆ ಮೊದಲು ಹೋಗಿದ್ರಿ, ಅಲ್ಲಿ ಬೆಡ್ಡಿಂಗ್ ಇದು ಮಾಡ್ತಾ ಇದ್ರು. ಇವಾಗ ಓಪನಿಂಗ್ ಆಗ್ತಾ ಇದೆ. ನೆಕ್ಸ್ಟ್ ನಾವೆಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲರೂ ನಾವು ಮಾತಾಡ್ಕೊಂಡಿದ್ದೀರಿ ಟ್ರೈನ್ ಮುಖಾಂತರ. ಇನ್ನೊಂದು ಒಂದು ಇವಾಗ ರಶ್ ಇರ್ತದೆ, ಬೇಡ ಒಂದ್ ಎರಡು ತಿಂಗಳಾದ್ಮೇಲೆ ಹೋಗೋಣ ಅಂತ ನಾವು ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀರಿ. ನಾವೆಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲರೂ ಯಾರ್ಯಾರು ಬರೋ ಇಷ್ಟ ಇರ್ತಾರೋ ಅವರೆಲ್ಲ ಕರ್ಕೊಂಡು ನಾವು ಹೋಗೋಣ ಅಂತ ಪ್ರಯತ್ನದಲ್ಲಿ ಇದ್ದೀರಿ. ಇದು ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಸುಮಾರು ಐನೂರು ವರ್ಷ ಚರಿತ್ರೆ ಇದು ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಏನಂದ್ರೆ ಈ ಶ್ರೀರಾಮ ಮಂದಿರ ಅಯೋಧ್ಯೆಯಲ್ಲಿ ತುಂಬಾ ಸಂತೋಷ ಆಗ್ತಾ ಇದೆ.
ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀ ರಾಮ ಪ್ರತಿಷ್ಠಾಪನೆಯನ್ನು ಆಗ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಎಲ್ಲ ಹಳ್ಳಿಗಳಿಗೂ, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಹಳ್ಳಿಗಳಿಗೂ ಮನೆ ಮನೆಗೂ ಅಕ್ಷತೆಗಳನ್ನು ತಲುಪಿ ಆವತ್ತು ಮನೆ ಪ್ರತಿಯೊಂದು ಮನೆಯಲ್ಲೂ ಶ್ರೀರಾಮನ ಫೋಟೋ ಇಟ್ಟು ಅಕ್ಷತೆ ಹಾಕಿ ಪೂಜೆ ಮಾಡಬೇಕು ಎಲ್ಲರೂ.
ದೀಪ
ಮತ್ತು ಐದು ದೀಪವನ್ನು ಉತ್ತರದ ಕಡೆ ನಿಲ್ಲಿಸಿ ಐದು ದೀಪವನ್ನು ಹಚ್ಚಿ ಶ್ರೀರಾಮ ದೇವರಿಗೆ ಪಾತ್ರರಾಗ್ತಾರಂತ ಹೇಳಿ ಈ ಫಂಕ್ಷನನ್ನು ಮಾಡ್ತಾಯಿದ್ದೀವಿ.
ದೀಪ ಜೈರ.
ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್.
ಕಾರ್ಯಕ್ರಮ ರಥದಲ್ಲಿ ರಾಮ ಲಕ್ಷ್ಮಣ ಸೀತೆ ಸಮೇತ ಆಂಜನೇಯನ ವೃಕ್ಷ ಊರೂರಿಗೂ ಎಲ್ಲ ಪಂಚಾಯತಿಯಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿ, ನಮ್ಮ ಪಂಚಾಯತಿಗೆ ಒಳಪಟ್ಟಿದ್ದ ಗ್ರಾಮಗಳಲ್ಲಿ ಮೆರವಣಿಗೆ ಮುಖಾಂತರ ಅಯೋಧ್ಯೆಯಿಂದ ಹಿಂದೂ ಪರಿಷತ್ ಅವರು ಕಳಿಸಿರ್ತಕ್ಕಂಥ ಅಕ್ಷತೆ ಕಾಳು ಮತ್ತು ಆ ಫೋಟೋ ಪಾಂಪ್ಲೆಟ್ಗಳನ್ನು ಕೊಟ್ಟು ನಮ್ಮ ಹಿಂದೂ ಧರ್ಮವನ್ನು ಕಾಪಾಡಲಿಕ್ಕೆ ಇದೊಂದು ಪ್ರಚಾರ ಇದು ಅಂತ ಹೇಳ್ತೀವಿ. ಇದು ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಪಕ್ಷ ಇಲ್ಲ, ಪಕ್ಷಾತೀತವಾಗಿ ನಾವು ಹಿಂದೂಗಳು ನಮ್ಮ ದೇವರ ಒಂದು ನಮ್ಮ ಈ ಮಾ ರಾಮಾಯಣದಲ್ಲಿ ನಮ್ಮ ದೇವರು ಶ್ರೀರಾಮಚಂದ್ರ ಅವರ ಒಂದು ಪ್ರತಿಷ್ಠಾಪನೆಗೆ ಇಪ್ಪತ್ತೆರಡನೇ ತಾರೀಕು ಮುಹೂರ್ತ ಇಟ್ಟಿರೋದ್ರಿಂದ ನಾವು ಈಗಾಗಲೇ ಜನರಿಗೆ ಒಂಬತ್ತು ದಿನ ಮನೆಯಲ್ಲಿ ಅಕ್ಷತೆ ಕಾಳನ್ನು ಇಟ್ಟು ಪೂಜೆ ಮಾಡಿ ದೀಪ ಮಾ ದೀಪ ಅಂಟಿಸಿ ಇಪ್ಪತ್ತೆರಡನೇ ತಾರೀಕು ಎಲ್ಲರೂ ಈ ಅಕ್ಷತೆ ಕಾಳು ಎತ್ಕೊಂಡು ಪೂಜೆ ಆದ ನಂತರ ಹನ್ನೆರಡು ಗಂಟೆ ನಂತರ ಸಾಯಂಕಾಲ ಸಂಜೆ ಸಮಯದಲ್ಲಿ ತಲೆ ಮೇಲೆ ಎಲ್ಲರೂ ಮನೇಲಿ ಕೊಟ್ಟಿರ್ತಕ್ಕಂಥ ಎಲ್ಲರೂ ಕುಟುಂಬ ಕುಟುಂಬದಲ್ಲಿರ್ತಕ್ಕಂಥ ತಲೆ ಮೇಲೆ ಅಕ್ಷತೆ ಹಾಕ್ಕೊಂಡು ದೇವ್ರಿಗೆ ಪ್ರಾರ್ಥನೆ ಮಾಡಲಿ, ನಮ್ಮ ಹಿಂದೂ ಧರ್ಮ ಇನ್ನೂ ಬೆಳೀಲಿ. ಶ್ರೀರಾಮಚಂದ್ರಂದು ಇವಾಗೆ ಅಲ್ಲ, ಸುಮಾರು ಎಂಬತ್ತರ ಎಂಬತ್ತೈದರಲ್ಲಿ ಕೂಡ ಲಾಲ್ ಕೃಷ್ಣ ಅದ್ವಾನಿ ಅವರು ಇರ್ಬೋದು, ಮುರಳಿ ಮನೋಹರ್ ಜೋಶಿ ಇರ್ಬೋದು, ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಆಗಿನಿಂದ ಕೂಡ ಈ ನಮ್ಮ ರಾಮ ಮಂದಿರ ನಿರ್ಮಾಣ ಮಾಡೋಕ್ಕೆ ಪಣ ತಟ್ಟಿದ್ರು. ಅದು ಕಾಲ ಕೂಡ ಬಂದಿಲ್ಲ, ಈಗ ಕಾಲ ಕೂಡ ಬಂದಿದೆ. ನಮ್ಮ ಹಿಂದೂ ಧರ್ಮದ ದೇವಸ್ಥಾನವನ್ನು ಇವತ್ತು ಇಪ್ಪತ್ತೆರಡು ತಾರೀಕು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಎಲ್ಲ ಭಾರತ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತೆರಡು ಕೋಟಿ ಹಿಂದೂಗಳಿರ್ಬೋದು, ಎಲ್ಲರೂ ಕೂಡ ಇವತ್ತು ಇಪ್ಪತ್ತೆರಡು ತಾರೀಕು ಅವರ ಒಂದು ಹಬ್ಬದ ವಾತಾವರಣದಲ್ಲಿ, ಸಂತೋಷದ ವಾತಾವರಣದಲ್ಲಿ ಏನೋ ಒಂದು ನಾವು ಸ್ವರ್ಗವನ್ನ ಮುಟ್ಟಿದೀವಿ ಅನ್ನೋ ಒಂದು ವಾತಾವರಣದಲ್ಲಿ ಸೃಷ್ಟಿಯಾಗಲಿ ಅಂತ ಹೇಳ್ಬಿಟ್ಟು ನಾವು ಈ ರಥಯಾತ್ರೆ ಮುಖಾಂತರ ನಮ್ಮ ಹಿಂದೂ ಧರ್ಮವನ್ನ ಪ್ರಚಾರ ಮಾಡೋಕ್ಕೋಸ್ಕರ ಈ ರಥಯಾತ್ರೆ ಮಾಡ್ತಾ ಇದ್ದೀವಿ. ಇದು ದೇವ್ರಿಗೆ ಆ ಶ್ರೀರಾಮಚಂದ್ರನು ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಈ ಮಕರ ಸಂಕ್ರಾಂತಿಯ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ನಮ್ಮ ಸಮಸ್ತ ಜನತೆಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು.
ಈ ರಥ ಬಂದಿರೋದು ಇವತ್ತು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಹಿಂದೂ ಧರ್ಮನ ಅಭಿವೃದ್ಧಿಗೊಳಿಸೋಕ್ಕೆ ಇದೊಂದು ಸ್ಟಾರ್ಟಿಂಗ್ ಅನ್ಕೊತೀನಿ ನಾನು. ತುಂಬ ಸಂತೋಷ ಆಗ್ತಿದೆ ನಮಗೆ. ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಇದಕ್ಕೆ.
ನಮಸ್ಕಾರ. ನಾಡಿನ ಎಲ್ಲ ಜನರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಏನು ಹೊಸ ವರ್ಷ ಸಂಕ್ರಾಂತಿ ಹಬ್ಬ ಈ ಮರ ಗಿಡಗಳು ಚಿಗುರುತ್ತವೋ ಅದೇ ಥರ ನಮ್ಮ ನಾಡಿನ ಜನತೆಗೆ ಒಳ್ಳೆ ಆಯುಷ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ದೇವರು ಭಗವಂತನು ಅವ್ರಿಗೆಲ್ಲನೂ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ದೇವರು ಎಲ್ರಿಗೂ ಒಂದೇ, ಶ್ರೀರಾಮನ ಭಗವಂತರು ಎಲ್ರಿಗೂ ಒಂದೇ. ನಾನು ಆ ರಥೋತ್ಸವಕ್ಕೆ ಚಾಲನೆ ಕೊಡ್ತೀನಿ. ನಮ್ಮೂರಿನಲ್ಲಿ ಎಲ್ಲ ಎಲ್ಲರೂ ಹಿರಿಯರಿಗೂ ಎಲ್ರಿಗೂ ಹೇಳಿದ್ದೀನಿ. ಎಲ್ಲರಿಗೂ ನಾವು ಪೂಜೆ ಪೂನಾರುಗಳು ಎಲ್ಲ ನಾನು ತಗೊಂಡು ಬಂದು ಮಾಡ್ಕೊಂಡಿದ್ದೀವಿ. ಆ ದೇವರಿಗೆ ಒಳ್ಳೆ ಮನಸ್ಸಿಂದ ಒಳ್ಳೆ ಹೃದಯದಿಂದ ಪೂಜೆ ಮಾಡಿ ಸ್ವಾಗತ ಮಾಡಿ ಮತ್ತೆ ಜನತೆಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಎಲ್ರನ್ನ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಸಂತೋಷ, ಪ್ರತಿಷ್ಠಾಪನೆ ಆಗ್ತಾ ಇರೋದ್ರಲ್ಲಿ ಸಂತೋಷ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ನಾನು ಜನರಲ್ಲಿ ಕೋರ್ತಾ ಇದ್ದೀನಿ. ಅಯೋಧ್ಯೆಗೂ ನಾನು ಹೋಗುವ ನನ್ನ ಮನಸ್ಸಿದೆ, ಹೋಗ್ಬೇಕು ಅಂತ ನಾನು ಹೋಗ್ತೀನಿ. ಮತ್ತೆ ಇದುವರೆಗೂ ನಾನು ಮೂರ್ನಾಲ್ಕು ಟೀಮ್ ನಾನು ಅಯೋಧ್ಯೆಯನ್ನು ಭೇಟಿ ಮಾಡಿದ್ದೀನಿ. ಅಯೋಧ್ಯೆ ದೇವಸ್ಥಾನಕ್ಕೆ ಹೋಗಿದ್ದೀನಿ ನಾನು. ನನಗೆ ದೇವ್ರಂದ್ರೆ ರಾಮ ಅಂದ್ರೆ ನನಗೂ ಇಷ್ಟನೇ, ನಾನು ಹೋಗ್ತೀನಿ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಶ್ರೀರಾಮ ಅಂದ್ರೆ ಎಲ್ರಿಗೂ ಒಂದೇ ನಮ್ಮ ಹಿಂದೂ ಧರ್ಮಕ್ಕೆ. ಇದೇನ್ ಇದರಲ್ಲಿ ರಾಜಕೀಯ ತರೋದೇ ಬೇಡ. ನಾವು Congress, B J P, J D S ಅನ್ನೋದೇ ಇಲ್ಲ ನಮ್ದ್ರಲ್ಲಿ. ನಮ್ಗೆಲ್ರಿಗೂ ಒಂದು ದೇವರು ಶ್ರೀರಾಮ, ಎಲ್ರಿಗೂ ಒಂದೇ ದೇವರು.
ನನ್ನ ಹೆಸರು ಜಯರಾಮ್ ರೆಡ್ಡಿ, ಮಾರಿಕುಪ್ಪ ಮಾಜಿ ಅಧ್ಯಕ್ಷರು. ಇವತ್ತು ಭೋಗಿ, ನಾಳೆ ಮಕರ ಸಂಕ್ರಾಂತಿ. ಈ ನಾಡಿನ ಜನತೆಗೆ ಶುಭ ಹಾರೈಸುತ್ತಾ ಆ ದೇವರಲ್ಲಿ ಪ್ರಾರ್ಥನೆ, ಎಲ್ಲರಿಗೂ ಸುಖ ಸಂತೋಷ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ.
ಸಂಕ್ರಾಂತಿ ಹಬ್ಬದ ನಮ್ಮ ಶ್ರೀನಿವಾಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಇಡೀ ನಮ್ಮ ತಾಲೂಕು ಎಲ್ಲರಿಗೂ ಸಂಕ್ರಾಂತಿ ಶುಭಾಶಯಗಳು ಹೇಳ್ತಾ, ನಾ ಎಲ್ರಿಗೂ ಅವರ ಆಯುಷು ಆರೋಗ್ಯ ಇಡೀ ವರ್ಷದೆಲ್ಲ ಪೂರ್ತಿ ನಗು ನಗ್ತಾ ಒಳ್ಳೆ ಖುಷಿ ಖುಷಿಯಾಗಿರ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಾವು ನಮ್ಮ ಶ್ರೀನಿವಾಸಂದ್ರ ಪಂಚಾಯತಿ ಗ್ರಾಮೀಣ ಅಧ್ಯಕ್ಷರಾಗಿ ಎಲ್ರಿಗೂ ನನ್ನ ಶುಭಾಶಯಗಳನ್ನು ತಿಳಿಸ್ತೀನಿ.
ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಾನು ಜಯರಾಮ್ ರೆಡ್ಡಿ ಅಂತ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಬೇಕಂತ ನನ್ನ ಮನಸ್ಫೂರ್ತಿ ಹೃದಯಪೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ಒಳ್ಳೆಯದಾಗಬೇಕಂತ ನಾನು ಹೇಳ್ತಾ ಇದ್ದೀನಿ. ದೇವರು ದೇವ್ರ ದೇವ್ರನ್ನಲ್ಲೇ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯತ್ ವೈಸ್ ಚೇರ್ಮನ್ ನಾನು ಪ್ರತಾಪ್. ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಈ ವರ್ಷದಿಂದ ಹೊಸ ವರ್ಷದಿಂದ ಎಲ್ರಿಗೂ ಸುಖ ಸಂತೋಷದಿಂದ ಆರಾಮಾಗಿ ಚೆನ್ನಾಗಿರಲಿ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
தங்கவயல் பொதுமக்கள் அனைவருக்கும் இனிய புத்தாண்டு நல்வாழ்த்துக்கள், நியூ இயர் நியூ இயர் வாழ்த்துக்கள் அண்டு பொங்கல் சங்கராந்தி மற்றும் ரெண்டாயிரத்தி இருபத்தி நாலில் அனைத்து சுபிஷம் பெற்று எல்லோருக்குமே நோய் நொடி இல்லாமல் எந்த தொந்தரவும் இல்லாத வேலை இல்லாதவங்களுக்கு வேலை கிடைக்கணும், நோய் நொடி இல்லாத எல்லாரும் சந்தோஷமாக வாழணும்னு சொல்லிட்டு தங்கவயல் சார்பாகவும் என்னுடைய சார்பாகவும் எல்லாருக்கும் வாழ்த்துக்களை தெரிவித்துக் கொள்கிறேன். ரொம்ப புகழ்பெற்ற ராமர் கோயில் பல ஆயிரம் வருஷத்துக்கு முன்னது இது நம்ம கையை விட்டு போயிடுற மாதிரி இருந்தது. அத்வானி மற்றும் சில பிஜேபி லீடரும் சேர்ந்து அதை பண்ணி ரெடி பண்ணாங்க. இன்றைக்கி நம்ம திரு நரேந்திர மோடி பிரதமர் அவர் மூலியமா இன்னைக்கு அந்த கோயில் அவ்வளோ பெருசாக இருக்குன்னா அது ஒன்றும் சாதாரண விஷயம் இல்லை. நம்ம ச சமுதாயத்துக்கே பெரிய ஒரு விஷயம். அதை எப்படி பாராட்டுறதுன்னு தெரியாது. அது அந்த இடத்துல போய் பார்த்தா தெரியும். அயோத்தின்றது ராமர் பிறந்த இடம். ராமர் பிறந்த இடம்ன்றதுல அயோத்தி அயோத்தியில் ராமர் கோயில் உருவாக்கி, ராமர் கோயில் மட்டும் இல்லைங்க, ஆஞ்சநேயர் கோயில், அம்மன் கோயில், சரஸ்வதி, இப்படி நம்ம சம்பிரதாயம் எவ்வளோ இருக்குதோ அத்தனை கோயில் அங்கே உருவாக்கப்பட்டிருக்குது. அதுக்கு இன்னைக்கு இருக்கக்கூடிய நம்மளுடைய நரேந்திர மோடிஜி அவர்களுக்கு, அமித்ஷாஜிக்கு பெரிய நன்றி சொல்லணும். நான் மட்டும் இல்லை, நம்ம அத்தனை பேர் அதை கடமை கடமைப்பட்டிருக்கோம். சாதாரண விஷயம் இல்லை இது. ஆல் ஓவர் வேர்ல்டுக்கே தெரியும், இந்தியாவுக்கு மட்டும் வேர்ல்டுக்கே தெரியும் நரேந்திர மோடி யாருன்னு சொல்லிட்டு. அயல் நாட்டுக்காரன் நம்ம பிரதமர் மோடி காலில் வந்து விழுந்து ஆசீர்வாதம் வாங்குறான். ஒரு பிரதமர் இன்னொரு பிரதமர் காலில் விழுறது அவ்வளோ சாதாரண விஷயம் இல்லை. அது உண்மையாகவே நம்மளுடைய பிரதமர் அவ்வளோ பெருசாக நம்ம இந்திய திருநாட்டை அந்த அளவுக்கு கொண்டு போய்க்கிறாருன்னா அது பிரதமர் மோடிகளை மட்டும்தான் ஆகும். இதை ஜனங்க புரிஞ்சுக்கணும், அவ்வளோதான்.
ಕೆ ಜಿ ಎಫ್ ಕ್ಷೇತ್ರದ ಜನತೆಗೆ ನಮ್ಮ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ರಿಗೂ ಕೊಟ್ಟು ಎಲ್ಲ ಜನ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ರಾಮೋತ್ಸವ ಸಂದರ್ಭದಲ್ಲಿ ಈ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು. ಜೈ ಹಿಂದ್, ಜೈ ಕರ್ನಾಟಕ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.